ತಮಿಳುನಾಡಿನಲ್ಲಿರುವಂತ ಕಂಚಿ ಪಟ್ಟಣ. ಕಂಚಿ ಪಟ್ಟಣದಲ್ಲಿ ಒಬ್ಬ ಅತ್ಯಂತ ಮಹಾನುಭಾವ, ಅತ್ಯಂತ ಶ್ರೇಷ್ಠವಾದ ಒಬ್ಬ ರಾಜ್ಯ ಕರಿಕಾಲ ಚೋಳ ಅಂತ ಹೇಳಿ. ಕರಿಕಾಲ ಚೋಳ ಅಂತಿಂತ ರಾಜನಲ್ಲ, ಅತ್ಯಂತ ದೈವನಿಷ್ಠ, ಶಿವನಿಷ್ಠ, ಶಿವಚಿಂತನೆ, ಶಿವ ಧ್ಯಾನದಲ್ಲಿ ಪ್ರಖ್ಯಾತವನ್ನು ಪಡೆದುಕೊಂಡಿರುವಂತವನು. ಸಾಕ್ಷಾತ್ ಆ ಪರಮೇಶ್ವರನನ್ನ ಎದುರಿಗೆ ಕುಂತು ಅವನಿಗೆ ಪ್ರಸಾದವನ್ನು ಮಾಡಿಸುವಂತ ಶ್ರೇಷ್ಠ ಭಕ್ತ ಕರಿಕಾಲ ಚೋಳ. ಪ್ರತಿನಿತ್ಯ ಮಧ್ಯಾಹ್ನ ಆದ್ರೆ ಸಾಕು, ಭಗವಂತನನ್ನ ಹೋಗಿ ಶಿವನ ಗುಡಿಗೆ ಹೋಗುವುದು, ಪ್ರಸಾದವನ್ನು ತೆಗೆದುಕೊಂಡು ಹೋಗೋದು, ಪ್ರಸಾದವನ್ನು ಮುಂದಿಡುವುದು, ಭಗವಂತ ಶಿವನೇ ಪ್ರಸಾದವನ್ನು ಮಾಡು ಅಂತ ಹೇಳಿ ಮರಿಗೆ ನಿಲ್ಲೋದು. ಪ್ರಸಾದ ಮಾಡ್ಕೊಂಡ ನಾವ್ ಹಿಂಗ ಬಾಣ ಹಿಡ್ಕೊಂಡು ಬರ್ತೀವಲ್ರಿಪ್ಪ, ಹಂಗ ಬಾಣ ಹಿಡ್ಕೊಂಡು ಬರ್ತಿದ್ದಿಲ್ಲವ, ಪ್ರಸಾದ ಮಾಡಿಸಿ ಬರ್ತಿದ್ದ. ಇದು ಪ್ರತಿನಿತ್ಯ ನಡೀತಿತ್ತು, ಪ್ರತಿನಿತ್ಯ ನಡೀತಿತ್ತು. ಅದೇ ರಾಜ್ಯದಲ್ಲಿ, ಆ ಕರಿಕಾಲ ಚೋಳನ ರಾಜ್ಯದಲ್ಲಿ ಒಬ್ಬ ಅತ್ಯಂತ ಬಡವ. ಬಡವ ಅನ್ಲಿಕ್ಕೆ ಕಾರಣ ಏನಂದ್ರ ಅವನಲ್ಲಿ ಗುಡಿಸಲು ಬಿಟ್ಟು ಮತ್ತೊಂದೇನೂ ಇಲ್ಲ, ಅಷ್ಟು ಬಡವ. ಅವನ ಕಾಯಕ ಏನಂತಂದ್ರ ಕುದುರಿ ಇರ್ತಾವಲ್ರಿ, ಕುದುರಿ ಶಾಲೆಗಳಿಗೆ ಕುದುರಿಗಳಿಗೆ ಹುಲ್ಲನ್ನ ಹಾಕೋದು, ಕುದುರಿ ಲದ್ದಿ ತೆಗೆಯುದು, ಕುದುರಿ ಇದ್ದು ಎಲ್ಲ ಸ್ವಚ್ಛ ಮಾಡುವುದು, ಕುದುರಿ ಜಳಕ ಮಾಡಿಸುದು ಅವನ ಕಾಯಕ. ಅದು ಯಾರು ಅಂತ ಕೇಳಿದ್ರ ಅವರೇ ಮಾದಾರ ಚೆನ್ನಯ್ಯನವರು. ಒಂದು ದಿನ ಈ ರೀತಿಯಾಗಿ ಕಾಯಕ ಮಾಡ್ತಾ ಕಾಯಕ ಮಾಡ್ತಾ ಕಾಯಕ ಮಾಡ್ತಾ ಸದಾವಕಾಲ ಲಿಂಗವನ್ನ ಬಿಡಲಿಲ್ಲ, ಇಷ್ಟ ಲಿಂಗ ಪೂಜೆಯನ್ನ ಬಿಡಲಿಲ್ಲ ಚೆನ್ನಯ್ಯ. ಕೇವಲ 18 ವರ್ಷದಿಂದ ಪ್ರಾರಂಭವಾದಂಥ ಲಿಂಗಾನುಭವಿ, ಲಿಂಗ ಪ್ರಾಣಿ, ಲಿಂಗ ನಿಷ್ಠೆಯಲ್ಲಿ ಪರತನಾದಂಥ ಈ ಚೆನ್ನಯ್ಯನವರು 60 ವರ್ಷಗಳ ಕಾಲ ಆಯ್ತಂತ. ಒಂದು ಪಕ್ಕಾ ನೆನಪಿಟ್ಕೋಬೇಕು ನಾವೆಲ್ಲರೂ ಬಂಧುಗಳೇ, ಪಕ್ಕಾ ನೆನಪಿಟ್ಕೋಬೇಕಾಗಿದ್ದು ಏನಂತಂದ್ರ, ಚೆನ್ನಯ್ಯ, ಈ ಚೆನ್ನಯ್ಯ ಯಾವಾಗ ನನ್ನ ಕರೀತಾನು ಅಂತೇಳಿ ತುದಿಗಾಲ ಮ್ಯಾಲ ನಿಂತಿದ್ದಂತ ಭಗವಂತ. ಮಾದಾರ ಚೆನ್ನಯ್ಯ ನನ್ನನ್ನು ಕರಿಬೇಕು, ನಾ ಬದಗನು ಓಡಿ ಹೋಗ್ಬೇಕು ಅವನಂತಲ್ಲಿ ಅಂತೇಳಿ ತುದಿಗಾಲಲ್ಲಿ ನಿಂತಿದ್ದ ಇತಿಹಾಸ ಹೇಳ್ತದ, ನಾ ಹೇಳೋದಿಲ್ಲ. ಇತಿಹಾಸ ಅಂದ್ರ ಸುಳ್ಳಲ್ಲ, ಪುರಾಣ ಅಂದ್ರ ಸುಮ್ಮನೆ ಒಂದಿಟ್ಟು ಹೆಚ್ಚ ಕಡಿಮೆ ಆಗ್ತದ. ಆವಾಗ 60 ವರ್ಷ ತನ ಭಗವಂತನನ್ನು ಕರೆಯಲಿಲ್ಲ ಚೆನ್ನಯ್ಯ.
ಅವನ ಕಾಯಕವನ್ನ ಸತ್ಯ ಶುದ್ಧ ಕಾಯಕವನ್ನ ಮಾಡ್ತಿದ್ದ. ಅದಕ್ಕ ಬಸವಣ್ಣಪ್ಪ ಅವಂಗ, ಅವ ನಾನು ಮಾದಾರ ಚೆನ್ನಯ್ಯ ಅಂದ್ರ ಸಾಮಾನ್ಯ ಅಲ್ಲೋ ಯಪ್ಪ, ಆ ಮಾದಾರ ಚೆನ್ನಯ್ಯನ ಮಗ ನಾನು ಅಂದವ ಅವಾಗಿನ ಕಾಲದೊಳಗಡೆ. ಯಾಕಂದಂತಂದ್ರ ಸತ್ಯದಿಂದ ಶುದ್ಧದಿಂದ ಕಾಯಕವನ್ನ ಮಾಡ್ತಿದ್ದಕ್ಕಾಗಿ. ಹಾ, ಸತ್ಯ ಎಷ್ಟು ಸತ್ಯ ಅಂತಂದ್ರ ಒಂದು ಮನಿ ಒಳಗಡೆ ಏನ್ ಬೇಕಾದಿದ್ರು ಬ್ಯಾರೆ ಏನಾದ್ರೂ ಬಿದ್ದಿದ್ರು ಯಾರ್ದೋ ಏನೋ ಮತ್ತೊಂದು ಹಂಗಿರ್ಲಾರ್ದ ತನ್ನ ಕಾಯಕ ತಾನು ಈ ರೀತಿಯಾಗಿ. ಅಲ್ಲಿ ಈಗೂ ಕೂಡ ಕಾವೇರಿ ನದಿ ಹರಿತದ. ಸತ್ಯ ಘಟನೆಗಳು ಇದೊಂದು ಆದಿದ್ದು. ಇಂಥ ಭಕ್ತನನ್ನ ಇಡೀ ಬಸವೇಶ್ವರರು ಹೇಳ್ತಾರ, ಬಸವಣ್ಣವ್ರು ಹೇಳ್ತಾರ, ಇಷ್ಟ 63 ಪುರಾತನರನ್ನ ನಾನು ಕಂಡೆ, ಆದ್ರ ಇಂಥ ಭಕ್ತನಿಷ್ಠನನ್ನ ನಾನು ಇಡೀ ಪ್ರಪಂಚದಲ್ಲಿ ಒಬ್ಬನನ್ನು ಕಾಣಲಿಲ್ಲ ಅಂತ ಹೇಳ್ತಾರ ಮಾದಾರ ಚೆನ್ನಯ್ಯನ ಬಗ್ಗೆ. ಎಂಥ ಭಕ್ತಿ ಇದ್ದಿತ್ತು ನೋಡ. ಒಂದು ದಿನ ಕೆಲಸಕ್ಕಂತೇಳಿ ಕಾಯಕ ಮಾಡಕಂತೇಳಿ ಹುಲ್ಲು ತಗೊಂಡು ಕುದುರೆ ತಗೊಂಡು ಬರ್ಬೇಕಂತ ಹೋಗ್ಯಾನ. ಮಧ್ಯಾಹ್ನ ಬ್ಯಾಸಿಗೆ ಸಮಯ ಅನಿಸುತ್ತದ, ಮಧ್ಯಾಹ್ನ ಬಿಸಿಲ, ಕಾಲಾಗ ಚಪ್ಪಲ್ ಇಲ್ಲ, ನೆಲ ಸುಡ್ತದ. ಅಂಗಾಲ್ ಅಂಗಾಲ್ ಇಟ್ಕೊಂತ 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 ಹೋದ. ಹೋಗಿ ಹುಲ್ಲು ಕೊಯ್ಕೊಂಡ ಅಲ್ಲೇ ಇರುವಂತ ಕಾವೇರಿ ನದಿಯನ್ನ ಕಾವೇರಿ ನದಿಯಲ್ಲಿರುವಂತಹ ನೀರನ್ನ ಕುಡಿದ ಅಲ್ಲೇ ಒಂದಿಷ್ಟು ಪ್ರತಿನಿತ್ಯ ಅಲ್ಲೇ ಒಂದಿಷ್ಟು ಹೂವು ಪುಷ್ಪಗಳನ್ನ ತಗೊಂಡು ಅಲ್ಲೇ ಲಿಂಗ ಪೂಜೆ ಮಾಡ್ಕೊಂಡು ಅಲ್ಲೇ ಸ್ನಾನ ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಮತ್ತೆ ಮಧ್ಯಾಹ್ನ ಆಗೋಟಾಳಿಗೆ ವಾಪಸ್ ಬರುದು. ಮಧ್ಯಾಹ್ನದಾಗ ಹೊರಿ ತಗೊಂಡು ತಂದು ಒಗದ. ಹಸದಾನ ಬಹಳಷ್ಟು ಬಹಳಷ್ಟು ಹಸದಾನ ಮಾದಾರ ಚೆನ್ನಯ್ಯ. ಹಸ್ಕೊಂಡ ಹುಲ್ಲನ್ನು ತಂದು ಒಗದು ಕುದುರೆ ಶಾಲೆ ಒಳಗಡೆ ಒಗದು ವಾಪಸ್ ಆಗಿ ಗುಡ್ಸಕ್ ಮನೆಗೆ ಬರ್ತಾನೆ. ಮನೆ ಒಳಗಡೆ ಇರುವಂತ ಹೆಂಡತಿಗೆ ಅಂತಾನ, ಏ ಪ್ರಸಾದಕ್ಕೆ ರೆಡಿ ಮಾಡ, ಬಹಳ ಹಸದನಿ, ಬಹಳ ಹಸದನಿ. ಕೈಕಾಲು ಮುಖ ತಕ್ಕೊಂಡು ಹೊರಗಡೆ ಗುಡಿಸಲ್ದೊಳಗಡೆ ಹೋಗಿ ಕೂತ. ಆಕಿ ಹೆಂಡತಿ ಗಂಗಾ ತಗೊಂಡು ಬಂದ್ಲು ತಟ್ಟೆ. ತಟ್ಟೆಯನ್ನು ತಗೊಂಡು ಬಂದ ಅವರ ಮನೆ ಒಳಗಡೆ ಏನು ಪಂಚಾಮೃತ ಇರ್ತೈತೇನ್ರಿ, ಅಲ್ಲೇನು ಸುಡುಗಾಡು ಇರ್ತೈತಿ, ಇರುದ ಒಂದಿಷ್ಟ ಗಂಜಿ ಅಂಬ್ಲಿ ಅಂಬ್ಲಿ ತಗೊಂಡ. ಅಂಬ್ಲಿ ತಗೊಂಡ್ ತಂದು ಸುರಿಗಳು ತಟ್ಟೆದೊಳಗಡೆ ಒಂದು ಸಾರ್ಗಿ ಹಿಂಗ ತಟ್ಟೆ ಐತಿ, ಕಲ್ಪನೆಗೆ ಬರ್ಬೇಕು ನಿಮಗೆಲ್ಲಾ ಹುಡುಗರಿಗೆ. ಹಿಂಗ ತಟ್ಟೆ ಇಟ್ಟಾನ ಮುಂದ ಮಾದಾರ ಚೆನ್ನಯ್ಯ ಕುಂತಾನ. ಹಿಂಗ ಮಾಡಿ ಹಿಂಗ ಅಂಬಲಿಯನ್ನು ಹಿಂಗ ಮಾಡಿ ಹಿಂಗ ತಗೊಂಡು ಹಿಂಗ ಒಂದ್ ಸಾರ್ಗಿ ಹಿಂಗ ಸ್ವರ ಜಗ್ಗಿದತ್ತ. ಜಗ್ಗಿದ ಕೂಡಲೇ ಆ ಅಂಬಲಿ ರುಚಿ ಎಷ್ಟು ರುಚಿ ಆಗಿತ್ತಲ್ರಿ, ಆ ರುಚಿಯನ್ನ ಅನುಭವಿಸಿ ಇನ್ನು ನಾ ಇದನ್ನ ತಿನ್ನುವುದಿಲ್ಲ ಅಂದವ. ಇನ್ನು ಇದನ್ನ ನಾ ಅಂತ ಎಷ್ಟು ರುಚಿ ಐತಿ ಈ ಅಂಬಲಿ, ನಾನು ತಿನ್ನುವುದಿಲ್ಲ. ಯಪ್ಪ ಯಪ್ಪ ಶಿವನೇ ಬಾರು, ನನ್ನ ಹೆಂಡತಿ ಅಂಬಲಿ ಬಹಳ ರುಚಿ ಮಾಡ್ಯಾಳ ಬಾ ಅಂದ. ಅವ ಕಾಯಾಕ ಹತ್ತಿದ್ದ ಅಲ್ಲಿ ಮ್ಯಾಲ. ಯಾವಾಗ ನನ್ನ ಕರಿತಾನಂತ ಕಾಯಾಕ ಹತ್ತಿದ್ದು, ಓಡ್ಕೊತ ಬಂದ ಬಿಟ್ಟು ಭಗವಂತ ಒಂದ ಏಟಿಗೆ. ಹಗಲೆಲ್ಲ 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 ಕರೀಲಿಲ್ಲ, ಒಂದ ಸಾರಿ ಕರೆದದಕ್ಕೆ ಓಡ್ಕೊತ ಶಿವ ಬಂದ ಬಿಟ್ಟ. ಬಂದ, ಯಪ್ಪ ಬಾ ಕುಂಡ್ರು ಬಾ, ನನ್ನ ಹೆಂಡತಿ ಅಂಬ್ಲಿ ಬಾಳ ರುಚಿ ಮಾಡ್ಯಾಳ, ಇಷ್ಟು ರುಚಿ ನಾ ಯಾವತ್ತೂ ನೋಡಿದ್ದಿಲ್ಲ, ಅದಕ್ಕಾಗಿ ನಾ ಹಸದನ್ ಕರೆ ಆದ್ರೂ ನನಗ್ ಬೇಡ, ನೀನ ತಗೋ ಇದು, ತಗೋ ಇದನ್ನ ಅಂತ ಹೇಳಿ ಅನ್ಕೊಂಡು ಆ ಅಂಬಲಿಯನ್ನ ಶಿವನಿಗೆ ಕೊಡ್ತಾನ. ಶಿವ ಅದನ್ನ ಅಂಬಲಿ ಒಂದು ಸಾರಿಗೆ ಅವನು ಹಿಂಗ್ ಮಾಡಿ ಹಿಂಗ್ ಕೈ ತಗೊಂಡ ಹಿಂಗ್ ಮಾಡಿ ಹಿಂಗ್ ಸ್ವರ್ಗದ ಮತ್ತೊಂದು ಜುಲುಕಿ ಜಗ್ಗಿದ. ಶಿವ ಅಂತಾನು, ಆ ಎಂತ ಅಂಬಲಿದು, ಏ ಚೆನ್ನಯ್ಯ, ಈ ಅಂಬಲಿ ರುಚಿ ಇದು ಸಾಮಾನ್ಯವಾದಂತ ಅಂಬಲಿ ಅಲ್ಲೋ, ಇದು ಅಮೃತ ಐತಿ, ಅಮೃತ ಐತಿ. ಈ ಒಂದು ಜುಲುಕಿಗೆ ನಾನು ನನ್ನ ಶಿವ ಪದವಿಯನ್ನ ಕೊಟ್ಟು ಬಿಟ್ಟು ನಿನಗೆ ತಗೊಂಡು ಬಿಡ ಅಂತ. ನೋಡ, ಒಂದು ಜುಲುಕಿ ಅಂಬಲಿಗೆ ಶಿವ ಪದವಿಯನ್ನ ಕೊಟ್ಟು ಬಿಟ್ಟವ. ಎಲ್ಲರಿ ಕಂಡಿವನ್ನವ ಇದನ್ನ ಇತಿಹಾಸದೊಳಗಡೆ. ಅವಾಗ ಎರಡನೇ ಜುಲುಕಿ ಹಿಂಗ್ ಮಾಡಿ ಹಿಂಗ್ ತಗೊಂಡು ಶಿವ ಕುಡಿಬೇಕಂತ ಚಿಂತೆ ಐತ ಅವಾಗ. ಇನ್ ಎರಡನೇದು ಕುಡಿದ್ನವ್ರಿಗೆ ಏನ್ ಕೊಡ್ಬೇಕ? ಕೊಡಾಕೇನು ಇಲ್ಲ, ಶಿವ ಪದವಿಯನ್ನು ಕೊಟ್ಟು ಬಿಟ್ಟು ಇನ್ ಎರಡನೇದ್ ಹೆಂಗ ಅಂದವ. ಯಪ್ಪ ನೀ ತಗೋ ಅಂದವ. ಇಲ್ವ ಮುಂದೆ ಹೆಂಗ ಅಂದವ. ಏನಿಲ್ಲ ಏನಿಲ್ಲ, ನೀ ತಗೋ, ಕುಡಿ ಕುಡಿ ನೀ ಕುಡಿ ನೀ ಅಂತೇಳಿ ಚೆನ್ನಯ್ಯ ಕುಡಿಸಿದ. ಅಂಬ್ಲಿ ಕುಡ್ದ, ಅಂಬ್ಲಿ ಕುಡ್ದ ಕುಡ್ದ ಆರಾಮಾಗಿ ತನ್ನಷ್ಟಕ್ಕೆ ತಾನು ಹೋದ. ಈ ಕಡೆ ಪ್ರತಿನಿತ್ಯ ದೇವಾನ್ನ ದಿವ್ಯಾನ್ನ ಅಮೃತಾನ್ನವನ್ನು ಮಾಡಿಕೊಂಡ ಕರಿಕಾಲ ಚೋಳ ಗುಡಿಗೆ ಬರ್ತಾ ಇದ್ದಾನ. ಗುಡಿ ಒಳಗಡೆ ಶಿವನ ಮುಂದೆ ಎಲ್ಲ ಪಕ್ವಾನ್ನಗಳನ್ನ ಇಡ್ತಾ ಇದ್ದಾನ. ಭಗವಂತ ಮಾಡಪ್ಪ ಪ್ರಸಾದ ಮಾಡ ಅಂತ ಹೇಳಿ ಅನ್ಕೊಂಡು ಕರಿಕಾಲ ಚೋಳ ಹೇಳಿ ಮರಿಗೆ ನಿಲ್ತಾನ. ಅರ್ಧ ಗಂಟೆ ಆಗ್ತೈತಿ, ನೋಡ್ತಾನ, ಎಲ್ಲ ಹಂಗ ಅದಾವ, ಏನು ತಿಂದಿದ್ದಿಲ್ಲ. ಯಾಕ ಏನಾಗೈತೆ ಅಂತ ಹೇಳಿ ಇನ್ನೊಂದಿಷ್ಟು ಸಮಯ ಕಾದ್ರ ಆಯ್ತು ಅಂತ ಹೇಳಿ ಅನ್ಕೊಂಡು ಮತ್ತೂ ಕಾದ, ಬರ್ಲೇ ಇಲ್ಲ ಭಗವಂತ, ಪ್ರಸಾದ ಮಾಡ್ಲೇ ಇಲ್ಲ. ಅವಾಗ ಕರಿಕಾಲ ಚೋಳ ಅಂತಾನ, ಹೇ ಶಿವನೇ, ನನ್ನಿಂದ ಏನಾದ್ರೂ ಅಪರಾಧ ಆಗೈತೇನ? ಯಾಕೆ ನಾ ಈ ಪ್ರಸಾದವನ್ನು ಮಾಡುವಲ್ಲಿ ಬಂದ? ಯಾಕೆ ಬರುವಲ್ಲಿ ನೀನು? ಬಾ, ಬಂದು ಪ್ರಸಾದ ಮಾಡ, ಇರ್ಲಿಲ್ಲ ಅಂದ್ರ ಇದು ಪರಿಣಾಮ ಬ್ಯಾರೆ ಆಗತೈತಿ ಅಂದ. ಅಂದ್ರೂ ಕೂಡ ಶಿವ ಬರ್ಲಿಲ್ಲ. ಬರ್ಲದ ಕಾರಣ ಅಲ್ಲೇ ಮಗ್ಲು ಕತ್ತಿತ್ತಂತ, ಹಿಂಗ ಕತ್ತಿ ತಗೊಂಡು ತನ್ನ ರುಂಡವನ್ನು ತಾನ ಕತ್ತರಿಸ್ಕೊಳಕ ತಯಾರಾಗತಾನ. ತಯಾರಾದಾಗ ಭಗವಂತ ಎದುರಿಗೆ ಬಂದ ಶಿವ ಹೇಳ್ತಾನ, ಏ ಕರಿಕಾಲ ಚೋಳ, ಭಕ್ತನಿಗೆ ಹತ್ಯೆ ಯೋಗ್ಯವಲ್ಲ, ತಡೆ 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 ತಡೆ, ನಾನು ಬರ್ತಿದ್ನು ಚೋಳ, ಆದ್ರೆ ಏನ್ ಮಾಡ್ಲು ಏನ್ ಮಾಡ್ಲಿ, ಇವತ್ತ ಚೆನ್ನಯ್ಯನ ಮನೆಗೆ ಪ್ರಸಾದಕ್ಕೆ ಹೋಗಿನಿ, ಅಂಬಲಿ ರುಚಿ ಬಾಳ ಆಗಿತ್ತು, ಹಿಂಗ ಮಾಡಿ ಕುಡಿದು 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 ಅಂಬಲಿ ಶಿಸ್ತು ಕುಡಿದ್ನಿ, ಹಿಂಗಾಗಿ ಹೊಟ್ಟೆ ತುಂಬೈತಿ, ಇನ್ನು ನಿನ್ನ ಪ್ರಸಾದ ನನಗೆ ವೈಕ್ ಅನಿಸೈತಿಪ್ಪ ಅಂದ. ಎಲ್ಲಿ ಚೆನ್ನಯ್ಯನ ಮನೆ ಅಂಬಲಿ? ಹೌದು, ಇಲ್ಲೇ ನಿಮ್ಮ ರಾಜ್ಯದೊಳಗಡೆ ಅದಾನವ. ಹೌದನೋ ಅಂದ. ಚೋಳಗ ಕರಿಕಾಲ ಚೋಳಗನ ಕರಳಿಗೆ ಚೋಳ ಕಡ್ದಂಗ ಆತತ್ತು ಒಂದ ಏಟಿಗೆ. ಅಂತ ಭಕ್ತಿ ಇಲ್ಲಿ ಅದಾನ? ಹೌದು ಅದಾನು ಅಂತ ಹೇಳಿ ಅಂದ. ಶಿವ ಹೋದ. ಶಿವ ಹೋಗಾನ ಗುಡಿಯಿಂದ ಹೊರಗೆ ಬಂದ. ಎಷ್ಟು ಚಂದ ಬರೀತಾರ ನೋಡು ಮಾತ. ತೋರಿರೆ ತೋರಿರೆ ಚಂದ್ರಮೌಳಿ ಭಕ್ತ ಚನ್ನನಂ ತೋರಿರೆ. ನೋಡಿ ಎಷ್ಟು ಚಂದ ಐತ್ ನೋಡ್ರಿ ಇದು. ತೋರಿರೆ ಚಂದ್ರಮೌಳಿಯ ಭಕ್ತ ಚನ್ನನಂ ತೋರಿರೆ, ಚನ್ನನಂ ತೋರಿ ಅಣ್ಣನಂ ಉಳಿಸಿಕೊಳ್ಳಿರೆ. ನೋಡು, ಚನ್ನನಂ ಅಲ್ಲಿ ಎಲ್ಲ ಸೈನಿಕರಿಗೆ ಕಾಲ್ದಳ, ಅಶ್ವದಳ, ಗಜದಳ, ಮಂತ್ರಿಗಳು, ಮಾಂಡಲಿಕರು ಎಲ್ಲ ನಿಂತಾರ, ಪತ್ನಿ ಮಕ್ಕಳು ಎಲ್ಲರೂ ನಿಂತಾಗ ಎದುರಿಗೆ ಬಂದು ಚೋಳ ಅಂತಾನ, ಒಂದು ವೇಳೆ ಆ ಚೆನ್ನಯ್ಯನ ನನಗೆ ತೋರ್ಲಿಲ್ಲ ಅಂದ್ರ ನಾನು ಸತ್ತು ಹೋಗುತ್ತನು, ಪಟಕ್ನ ಈ ಕ್ಷಣ ಚೆನ್ನಯ್ಯನ್ನು ತೋರಿಸ್ಬೇಕು ನನಗ. ಯಪ್ಪ ಚೆನ್ನಯ್ಯ ಅವ ಹುಲ್ಲು ಮೇಸಾವ, ಅವ ಕುದುರೆಗೆ ಹುಲ್ಲು ಹಾಕವ್ರಿ ಅವ, ಅವನ ನನಗೆ ಬೇಕಾಗ್ಯಾನ ತೋರಿಸ್ಬೇಕ. ಯಪ್ಪ ಅಲ್ಲಿ ಊರ್ ಹೊರಗೈತ್ರಿ ಅವಂದ, ಅವನ ನನಗೆ ಬೇಕ, ಅಲ್ಲಿಗೆ ಹೋಗುದಾಗ್ತೈತ್ರಿ, ಹೋಗಬೇಕು. ಹಂಗ ಏನ ಪಾದರಾಕ್ಷಿ ಹಾಕೊಲಿಲ್ಲ, ಏನು ಇಲ್ಲ, ಹೊರಟ ಬಿಟ್ಟ ಕೈಕಾಲು ಚೋಳ. ಹೋದ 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 ಹೋದ, ಚೆನ್ನಯ್ಯನ ಗುಡಿಸಲು ಅಲ್ಲಿ ಇತ್ತು, ಗುಡಿಸಲು ಮುಂದೆ ಹೋದ ಹೋಯ್ದ. ಇನ್ನೇನ ಕರಿಕಾಲ ಚೋಳ ಬರಾಕತ್ತಾನು ಅಂತ ಸುದ್ದಿ ಚೆನ್ನಯ್ಯನವರಿಗೆ ಗೊತ್ತಾಯ್ತು. ಚೆನ್ನಯ್ಯನವರು ಹೊರಗೆ ಬರ್ತಾ ಇದ್ದಾರೆ. ಏನು ಚೆನ್ನಯ್ಯನವರು ಹೊರಗೆ ಬಂದ್ರು, ಅಷ್ಟೊತ್ತಿಗೆ ಕರಿಕಾಲ ಚೋಳ ಬಂದ ದೀರ್ಘ ದಂಡ ನಮಸ್ಕಾರ ಒಮ್ಮೆ. ಯಪ್ಪ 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 ಅಂದ್ರು ಚೆನ್ನಯ್ಯನವರು. ಯಾಕಂದ್ರು, ಏನಾಯ್ತು ಏನಾಯ್ತು? ಯಪ್ಪ ನಾವು ಬಡವರು, ಅಟ್ಟಲ್ಲ ಕೀಳು ಕುಲದವ್ರು ನಾವು, ನಮ್ಮ ಕಾಲಿಗೆ ಬೀಳುವುದು ನೀವು ಉಚಿತ ಅಲ್ಲ ಇದ ಅಂತಾನ. ಯಾವುದು ದೇವನೊಲ್ದ ಕುಲಂ ಸತ್ಕುಲಂ. ನೋಡ, ತಿಳ್ಕೋಬೇಕಾದಿದ್ದ ದೇವನೊಲ್ದ ಕುಲಂ ಸತ್ಕುಲಂ, ಅಂತ ಕುಲ ಮತ್ತೊಂದ್ರೊಳಗಡೆ ಯಾವುದೂ ಇಲ್ಲ, ಅಂತ ಕುಲದೊಳಗಡೆ ಹುಟ್ಟಿದಂತವು ನೀವು. ಯಪ್ಪ ಆದ್ರೂ ನೀವು ಸೂರ್ಯ ಕುಲ ತಿಲೋತ್ತಮರು, ಅಷ್ಟ ಅಲ್ಲ ಸಾರ್ವಭೌಮರು, ಈ ರಾಜ್ಯದ ರಾಜ್ಯ ನೀವು, ಹಿಂಗ್ ಬಂದು ನೀವು ಕಾಲಿಗೆ ಬೀಳುವುದು ತಪ್ಪಾಗ್ತೈತಿ ಅಂತ ಹೇಳಿ ಎಬ್ಬಿಸಿದಕ್ಕ ವಾಪಸ್ಸಾಗಿ ಅಂತಾನವ, ಚೆನ್ನಯ್ಯನವರ ಚೆನ್ನಯ್ಯನವರ, ನೀವು ಬಡವರಲ್ಲ, ನೀವು ಕೀಳು ಕುಲದವರಲ್ಲ, ನಿಮ್ಮ ಕಾಲಿನ ಕೆರವಿಂಗೆ ಸಮ ನಾನು. ನೋಡ ಮಾತು, ನಿಮ್ಮ ಕಾಲಿನ ಕೆರವಿಂಗೆ ಸಮ ನಾನು, ನನ್ನ ಶಿರ ನಿಮ್ಮ ಕಾಲಾಗಿನ ಚಪ್ಪಲಕ್ಕೆ ಸಮ ಐತೆ. ಅಂಥ ಭಕ್ತಿ ನಿಮ್ಮಲ್ಲೈತೆ. ನಿಮ್ಮ ಭಕ್ತಿ ಸಾಮಾನ್ಯವಾದಂಥದ್ದು ಭಕ್ತಿ ಅಲ್ಲ, ಅದಕ್ಕ ನಿಮ್ಮ ಭಕ್ತಿ ಶ್ರೇಷ್ಠವಾದದ್ದೈತೆ. ನನ್ನನ್ನ ಕ್ಷಮಾ ಮಾಡ್ರಿ, ನನ್ನನ್ನು ನಿಮ್ಮ ಜೊತೆಗೆ ಸೇರಿಸಿಕೊಳ್ಳ್ರಿ ಅಂತೇಳಿ ಹೇಳಿದ್ದಕ್ಕಾಗಿ ಚೆನ್ನಯ್ಯನವರು ಇವತ್ತು ಎಷ್ಟನೇ ವರ್ಷದ ಆಚರಣೆ ಇದು?
973.
973.
73.
ನಾವು ಏನಾರ ಸತ್ತೀವಿ ಅಂದ್ರ ಎಷ್ಟನೇ ಜಯಂತಿ ಅಕ್ಕ ಬಾಳ? ಒಂದನೇದಕ್ಕ ರಗಡ ಒಂದೇ ಇನ್ನು ಏನ್ ಖರ್ಚು ಮಾಡಿ ಆತ. 973ನೇ ಜಯಂತಿ ಇನ್ನ ತನ ಜೀವಂತವಾಗಿ ಅದಾರ್ ಅನಾಕ ಕಾರಣ ಏನು? ಅವರಲ್ಲಿರುವಂತಹ ಭಕ್ತಿ. ಯವ್ವ ತಾಯಿಗೊಡ್ರ್ಯಾ ಹುಡುಗ್ರ್ಯಾ, ಹಾ ನೀವು ಲಕ್ಷ ಇಡಬೇಕು ಇದ್ರೊಳಗಡೆ. ಭಕ್ತಿ ಅನ್ನುವುದನ್ನ ಭಕ್ತಿದಿಂದ ಭಗವಂತಗ ಮತ್ತೇನು ಏನು ಬೇಕಾಗಿಲ್ಲ ಅವಂಗ. ಅವಾಗಿನ ಕಾಲದೊಳಗಡೆ ದೊಡ್ಡ ದೊಡ್ಡ ಬ್ರಾಹ್ಮಣರು ಅವ್ರು ಇವ್ರು ಎಲ್ರು ಇದ್ರ, ಬರೇ ನ್ಯಾಳ ಬಿದ್ರು ಹೋಗಿ ಜಳಕ ಮಾಡಿ ಬರು ಮಕ್ಕಳಿದ್ರ, ಬರೇ ನ್ಯಾಳ ಬಿದ್ರ, ಹಾ ಕಾಲಾಗಿಂದ ಹಿಂಗ ಅಡ್ಡಾಡಿ ಹೋಗುದಲ್ಲ, ನ್ಯಾಳ ಬರೇ ನ್ಯಾಳ ಬಿದ್ರು ಆ ರೀತಿಯಾಗಿದ್ದಂತ ಸಂದರ್ಭದೊಳಗಡೆ ಇವರು ಇಷ್ಟೊಂದು ಪ್ರಖ್ಯಾತರಾಗಿ ಉಳಿಲಿಕ್ಕೆ ಕಾರಣ ಏನು ಅಂತಂದ್ರ ಭಕ್ತಿ. ಏನು ಬೇಕಾದಾದ್ರೂ ಭಕ್ತಿಗೆ ಭಗವಂತ ಬಾಗೆ ಬಾಗ್ತಾನೆ. ನಾವು ಅವನ ಕಡೆ ತಿರುಗಬೇಕಷ್ಟ, ನಾವೆಲ್ಲರೂ ಅವನ ಕಡೆ ತಿರುಗಬೇಕ, ನಾವು ಬ್ಯಾರೆದ ಕಡೆ ಮಖ ಮಾಡೋದು ಬೇಡ. ಯಾರನ್ನು ನಂಬಬೇಡ ನೀವು ಈ ಜಗತ್ತಿನಾಗ, ಪಕ್ಕಾ ಹೇಳ್ತೀವಿ ನಾವು. ನಿಮ್ಮನ್ನ ನೀವು ನಂಬ್ರಿ, ಭಗವಂತನ ನಂಬ್ರಿ. ಎಲ್ರೂ ಒಂದಿಲ್ದ ಒಂದು ಬ್ಯಾರೇನ ವಿಚಾರಕ್ಕೆ ಇರ್ತೈತಿ, ಆದ್ರ ಭಗವಂತ ಯಾರಿಗೂ ಕೆಟ್ಟದ್ದನ್ನ ಮಾಡುವುದಿಲ್ಲ, ಎಲ್ಲರಿಗೂ ಒಳ್ಳೆಯದನ್ನ ಬಯಸ್ತಿರ್ತಾನ. ನಾವು ಹೆಂಗ್ ಹೇಳ್ತೀವ ಹಂಗ ಕೇಳ್ತಾನ ಅವ ಭಗವಂತ. ಕೇಳ್ತಾನ ತಿರು ಇಲ್ಲೋ?
ಕೇಳ್ತಾನ್ರಿ.
ಒಬ್ಬ DC ಇದ್ದತ್, ಇದನ್ನ ಹೇಳಿ ಮುಗಿಸ್ತೇನ್ರ. DC ಇದ್ದತ್ರಿ. DC ಒಂದು ಮಗ ಐತ್ರಿ, ಇವು ಅಡ್ಯಾಡಕತ್ತಲ್ಲ ಹಿಂಗ ಒಟ್ಟು ಉಡಾಳಿತ್ತ. ಅದು ಏನ್ ಬೇಕ ಅದ್ ಕೂಸು ಏನ್ ಹೇಳ್ತೈತಿ ಅದು ಸಹ್ಯ, ಅದನ್ನ ಕೊಡ್ಸ. ಯಾಕಂದ್ರ ಅಪೂಪ್ರ DC ಮಗ ಅವ. ಒಂದ್ ದಿವ್ಸ ಶಾಪಿಂಗ್ ಹೋಗಿದ್ರಂತ ಇಬ್ರು ಕೂರ್ಸಿ, ಗಂಡ ಹೆಂಡತಿ ಆ ಮಗುನ ಕರ್ಕೊಂಡ DC ಹೋದಾಗ ಶಾಪಿಂಗ್ ಮಾಡಿದ್ರು, ಏನೇನ್ ಬೇಕೆಲ್ಲ ತಗೊಂಡ್ರು. ನಿನಗೆ ಏನ್ ಬೇಕು, ನನಗೆ ಯಾಕೆ ಬೇಡ ಈಗ ಬೇಡ ಹತ್ತದ ಮಗ ಅಂದ ಕೂಡಲೇ ಹೊರಗೆ ಬಂದು ಇನ್ನೇನು ಕಾರ್ ಗಾಡಿ ಹತ್ಬೇಕತ್ತಿದ್ರು, ಅಲ್ಲಿ ಒಂದು ಕತ್ತಿ ಮರಿ ನಿಂತಿತ್ತು, ಒಂದು ಕತ್ತಿ ನಿಂತಿತ್ತ. ಮಮ್ಮಿ ಅದೇನು ಅಂದ್ರು. ಅದು ಕತ್ತಿ ಅಂದ್ಲತ್ತಾಕಿ, ಅದು ಬೇಕು ಅಂದತ್ತಿ.
ಕತ್ತೆ ಕತ್ತಿ ಅದನ್ನೇನ್ ಮಾಡ್ತೀಯ ತಮ್ಮ, ಕತ್ತಿ ಬೇಡ. ಇಲ್ಲ ಮಮ್ಮಿ, ಅದು ಬೇಕು ನನಗೆ, ಕತ್ತಿ ಬೇಕಂದ್ರೆ ಬೇಕು ನನಗೆ. ಏ ಬ್ಯಾಡ್ ನಡಿ, ಬ್ಯಾಡ್ ನಡಿ, ಪಪ್ಪ ಬಂದು ಬೈತಾರು, ನಡಿ ಹೋಗುನು. ಇಲ್ಲ ಬೇಕಂದ್ರೆ ಬೇಕು, ಉಳ್ಯಾಡಕ್ ಐತ ಅದು ಬಿದ್ದ ಉಳ್ಯಾ ಆತನ ಬಾಂದಿವ ಅಪ್ಪ ಅದವ, ಏನು ಕತ್ತಿ ಬೇಕನ್ನಾಕತ್ತೇನ್ರಿ? ಏ DC ಅದಲ್ಲೇನ, DC ಮಗ ನೀ ಕತ್ತಿ ಬೇಡ ನಡಿ ಹೋಗೋಣ. ಇಲ್ಲ ನನಗ್ ಬೇಕಂದ್ರೆ ಬೇಕದ. ಅವಾಗ ಅವು ಅಂದ್ಲು, ಬ್ಯಾಡ ನಡಿಯಪ್ಪ, ಬ್ಯಾಡ ನಡಿಯಪ್ಪ, ಹಾಕೊಂಡ್ ಕಾರ್ನ್ಯಾಗ ತಗೊಂಡು ಬಂದ್ರ ಅದನ್ನ ಮನಿಗೆ ಬಂದ್ರು ಬಿಡುವಂತ ನನಗ್ ಕತ್ತಿ ಬೇಕಂದ್ರೆ ಬೇಕ, ಅದು ಬೇಕಂದ್ರೆ ಬೇಕು, ಹಠ ಒಟ್ಟ ಬಿಡಂಗಿಲ್ಲ, ಬೇಕಂದ್ರೆ ಬೇಕು. ಅವಾಗ ಹೆಂಡತಿ ಅಂದ್ಲು, ಏನಿದು ನನ್ನ ಮಗ ಎಂತಾದ್ರೆ ಹುಟ್ಟೈತಿ, ಇದು ಏನ್ ಮಾಡಿದ್ರು ಬಿಡುವಾಲ್ತು, ಹೆಂಗ್ ಮಾಡೋದು ಅಂತ ಹೇಳಿ ಅನ್ಕೊಂಡ DC ಅರಿಬಿ ಕಳಿಯಾಕತ್ತಿದ್ದು ಒಳಗ್ ಹೋಗಿ. ಅವಾಗ ಹೆಂಡತಿ ಹೋಗಿ ಹೇಳ್ತಾಳ, ನೋಡ್ರಿ ನೀವು ಒಂದ್ ಕೆಲಸ ಮಾಡ್ರಿ, ಒಂದಿಟ್ಟ ನೀವು ಅಂಬಿಗಾಲ್ ಊರಿ. ಅಂಬಿಗಾಲ್ ಅಂದ್ರೆ ಗೊತ್ತಾಗತ್ಲ ಚಂದು? ಊರ್ ತೋರ್ಸಲೇನ್ರಿ ಅಂತ ಮಾತಾಡ. ಮೊಳಕಾಲು ಊರಿ, ಕೈ ಊರದ ಅಂಬಿಗಾಲ್ ಊರ್ರಿ, ನಿಮ್ ಮ್ಯಾಲ ಒಂದು ಚಾದರ್ ಹೊಸ್ತನ, ಈ ನಿಮ್ ಮ್ಯಾಲ ಒಂದು ಚಾದರ್ ಹೊಸ್ತನು. ಹಾ, ಅವಾಗ ಅವ್ನ್ ಹೇಳ್ತ ನಾನು, ಏ ಏನ್ ಏನು ಏನು ಮಾತಾಡಕತ್ತಿದೀಯ ಅಂದವ. ಏ ಇಲ್ಲ, ಇದನ್ನ ಬಿಟ್ಟು ದಾರಿ ಇಲ್ಲಕಂದ್ರೆ ಕತ್ತಿ ತರೋದಾಕತ್ ನೀವು. ನೀ ಹೇಳಾಕತ್ತಿದ್ ಏನ್ ಗೊತ್ತೈತೇನ? ನನಗ ಕತ್ತಿ ಆಗನಾಕತ್ತಿದೀನಿ. ಏ ಹಂಗ ಅನ್ನಂಗಿಲ್ರಿ ನಾವ್, ಹಂಗ ಅನ್ನಂಗಿಲ್ಲ ನಿಮಗ, ಆದ್ರೆ ನಾ ನಿಮ್ ಮ್ಯಾಲ ಚಾದರ್ ಹೊಸ್ತನ. ಆತಳ ಮಾರಾಯ ಅಂತ ಹೇಳಿ ಅನ್ಕೊಂಡು ಅಂಬಿಗಾಲ್ ಊರಿದತ್ತ ಮ್ಯಾಲ ಚಾದರ್ ಹೊಚ್ಚಿಳ್ರಿ. ಹೊಚ್ಚಳು ಅಪ್ಪು ಅನ್ಲದ, ಅಪ್ಪು ಒಳಗ್ ಬಿದ್ದು ಉಳಿಯಾಡಕತ್ತಿತ್ತದ. ಬತ್ತದ, ಏನಾತ್ ಮಮ್ಮಿ? ಬಾಯ್ ಬಾಯ್ ಬಾಯ್, ಕತ್ತಿ ಬಂದೈತಿ, ಬಾಯ್ ಬಾಯ್ ನೋಡಿ, ಇದ ಇದ ಹೌದಲ್ಲ, ಹೌದಾ, ಇದ ಹಿಂಗ ಇತ್ತದ ಮಮ್ಮಿ ಅಂತಾರ, ಹಿಂಗ ಇತ್ತು ಮಮ್ಮಿ. ಹಾ ಬಾ ಬಾ ಬಾ, ಏನ್ ಮಾಡ್ತಿ ಬಂದು ದುಬ್ಬಾ ಸರಿದ. ಅದಕ್ಕ ಹುಡುಗ ಬಂದು ದುಬ್ಬಾ ಸರಿದ, ಮಮ್ಮಿ ಇದ್ರ ಮ್ಯಾಲ ಕುಂಡ್ರತ ನಾನು ಕುಂಡ್ರಲ್ಲ, ಅದಕ್ಕೇನೈತೆ ಅನ್ಲಕ್ಕೆ ಕುಂಡ್ಸಳು ರೀ, ಮುಂದಕ್ಕೆ ಹೋಗ್ರಿ ಅಂದ್ಲ. ಮಮ್ಮಿ ಇದು ಮುಂದಕ್ಕೆ ಹೋಗಲ್ತ, ನಾನು ಮುಂದಕ್ಕೆ ಹೋಗ್ರಿ ಅಂದ್ಲು. ಮುಂದಕ್ಕೆ ಹೋಯ್ತು. ಮಮ್ಮಿ ಇದಕ್ಕೆ ಕಿವಿನ ಇಲ್ಲ, ಕಿವಿನ ಇಲ್ಲ ಇದಕ್ಕೆ ಕತ್ತಿಗೆ ಅಂದ್ಲ ಅಂದ ಹುಡುಗ. ಯಾಟ್ ತಂದು ಮತ್ತೆ ಮರ ತಂದು ಕಟ್ಟಿಲ್ಲ, ಆಚೆ ಕಡೆ ಒಂದು ಈಚೆ ಕಡೆ ಒಂದು ಕುತ್ತಿಗೆ ಕಂದು ಕಟ್ಟಾನ. ಹ್ಞೂ ಅದಾವ ನೋಡು, ಹ್ಞೂ ಅದಾವ ಅದಾವ, ಬರೋಬ್ಬರಿ ಆತು. ಆಯ್ತು ಮಮ್ಮಿ, ಮಮ್ಮಿ ನಾವು ಒಬ್ಬನ ಕುಂಡ್ರದು ಬೇಡ ಮಮ್ಮಿ, ನೀನು ಕುಂಡ್ರು ಅಂದ, ನೀನು ಕುಂಡ್ರ ಅವ್ವ ಅಂದಕ್ಕೆ. ಏ ನೋಡ ಹತ್ತಿ ಗಿತ್ತಿ ಅಂದ ಒಳಗ್ ಮುಸುಕ್ನ್ಯಾಗಿದ್ಲ ಏನ ನೋಡ, ಈಕಿದ ಚಿಕ್ಕ ಸಿಕ್ಕ ಚಾನ್ಸ್ ಅಂದ್ಲಿಕಿನು. ಹತ್ತರ್ ಪಪ್ಪು ಅಂದು ಹತ್ತಿದ್ರನ ಬರೋಬ್ಬರಿ ಯಾಕತ್ ಮಮ್ಮಿ. ಆಕನು ಹತ್ತಿಳು, ಅವನು ಹತ್ತಿದ. ಹ್ಞೂ ಹೋಗವಲ್ತು ಮಮ್ಮಿ ಮುಂದಕ್ಕ. ಹೊಡ್ಯಾಕತ್ತೀರಿ ಹೆಂಗ್ ಕೊಂಡಿಗೆ ಹೊಡ್ಯಾ ಆಯ್ತು ಮುಂದಕ್ಕೆ. ಏನು DC ಅದಾನ ಒಳಗ. ಎಲ್ಲಿದಾನ DC? ಒಳಗದಾನ. ಏನಾಗ್ಯಾನು?
ಕತ್ತಿ ಆಗ್ಯಾನ.
ಕತ್ತೆಗ್ಯಾನ, ಕತ್ತೆಗ್ಯಾನ. ಹೊಂಟ್ ಮುಂದೆ ಅವಾಗ ಸಮಾಧಾನ ಆತು ಮಗಗ, ಅವಾಗ ಸಮಾಧಾನ ಆತು. ಬಂಧುಗಳೇ, DC ಅಂದ್ರ ಭಗವಂತ. ಭಗವಂತನ ಮಕ್ಕಳ DC ಮಕ್ಕಳು ನಾವೆಲ್ಲರೂ ಭಗವಂತನ ಮಕ್ಕಳು ನಾವು. ನಾವು ಬಿದ್ದು ಉಳ್ಯಾಡಕತ್ತಿದ್ವು, ನಮಗ್ ಬೇಕ್ ಬೇಕ್ ಬೇಕಂತ ಹೇಳಿ ಬಿದ್ದು ಉಳ್ಯಾಡಕತ್ತಿದ್ವು ಅಂತಂದ್ರ ಆ ಭಗವಂತ ಬಂದ ನಮ್ಮ ಮನೆ ಒಳಗಡೆ ಕತ್ತಿ ದುಡ್ದಂಗ ದುಡಿತಾನ ಅನ್ನಕ ಉದಾಹರಣೆ ಅದ, ಉದಾಹರಣೆ. ದುಡ್ದಾನ ಇಲ್ಲ.